ನಮಸ್ಕಾರ ಫ್ರೆಂಡ್ಸ, ಬರ್ರಿ ಇವತ್ತಂತೂ ಎಲ್ಲರಿಗೂ ಯೂಸ್ಫುಲ್ ಆದಂಥ ವಿಡಿಯೋ ತೊಗೊಂಬಂದೀನಿ ನೋಡ್ರಿ. ಬಹಳ ದಿನಗಳಿಂದ ದಪ್ಪ ಇರ್ತೀವಿ, ಕೊಬ್ಬು ಏನೇ ಮಾಡಿದರೂ ಕೂಡ ಬೊಜ್ಜು ಕರಗ್ತಾ ಇರಲ್ಲ. ಅದಕ್ಕೆ ನಾನೊಂದು ಬಾಂಬ್ ರೀತಿಯಲ್ಲಿ ಒಂದು ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಕೇವಲ ಒಂದು ತಿಂಗಳು ತೊಗೊಂಡ್ರೆ ನಾಲ್ಕರಿಂದ ಐದು ಕೆ ಜಿ ಯಾವುದೇ ಎಕ್ಸಸೈಸ್ ಮಾಡದೆ ಎಷ್ಟೇ ಹಳೆಯ ಬೊಜ್ಜಿದ್ರೂ ಕೂಡ ಮಂಜಿನಂತೆ ಕರಗುತ್ತೆ. ಇದನ್ನು ಏನಿಲ್ಲ, ಖಾಲಿ ಹೊಟ್ಟೆಯಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಯೂಬ್ಸನ್ನು ತೊಗೊಂಡು ಬಿಸಿ ನೀರಿಗೆ ಹಾಕ್ಕೊಂಡು ಕುಡಿಯೋದು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ. ಹಸಿ ಶುಂಠಿ, ಅರಿಶಿನ, ಪೈನಾಪಲ್, ಲೆಮನ್, ಪೆಪ್ಪರ್ ಪಾ ಕಾಳು ಮತ್ತು ನೆಲ್ಲಿಕಾಯಿ ಇದ್ದರೆ ನೆಲ್ಲಿಕಾಯಿ ತೊಗೋರಿ. ನನ್ನ ಕಡೆ ನೆಲ್ಲಿಕಾಯಿ ಇಲ್ಲ, ಸೊ ಹಾಗಾಗಿ ನಾನು ನೆಲ್ಲಿಕಾಯಿ ಜ್ಯೂಸನ್ನು ತೊಗೊತಾ ಇದ್ದೀನಿ. ನೋಡಿರಿ, ಹಸಿ ಅರಿಶಿನ ಎಷ್ಟು ದೇಹಕ್ಕೆ ಒಳ್ಳೆಯದು. ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು, ಅದಕ್ಕೆ ನಿಮ್ಗೆ ತೋರಿಸಿದೆ. ಇಷ್ಟಿದ್ರೆ ಸಾಕು ನಮಗೆ ತುಂಬ ಪವರ್ಫುಲ್ ಆದಂತಹ ಸಿ ಬಾಂಬ್ಸ್ ಅಂತಲೇ ಕರಿಬೋದು ನೀವು, ಅಥವಾ ಸಿ ಕ್ಯೂಬ್ಸ್ ಅಂತ ಕರಿಬೋದು, ರೆಡಿ ಆಗುತ್ತೆ. ಇವಾಗ ನಾನು ತೋರಿಸಿದಂಥ ಎಲ್ಲ ವಸ್ತುಗಳಿದಾವಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಬಬೇಕು. ನಮಗೆ ಜ್ಯೂಸ್ ಬರಬೇಕು ಅದರಿಂದ ಚೆನ್ನಾಗಿ. ಆ ರೀತಿಯಲ್ಲಿ ಹಾಕಿ ಇದಕ್ಕೆ ಯಾವುದೇ ರೀತಿ ಉಪ್ಪು ಸಕ್ಕರೆ ಏನು ಸೇರ್ಸೋಕೆ ಹೋಗಬೇಡಿ. ಈಗ ನೋಡಿರಿ, ಫೈನಾಗಿ ರುಬ್ಕೊಂಡು ಬಂದುಬಿಟ್ಟು ನಾವು ಇದಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಬಟ್ಟೆ, ಕಾಟನ್ ಬಟ್ಟೆಗೆ ಹಾಕಿದ್ರೆ ನಿಮ್ಗೆ ಯಾವುದಾದ್ರೂ ತೆಳು ಬಟ್ಟೆಗೆ ಹಾಕ್ರಿ, ಇಲ್ಲ ನಿಮ್ಮ ಕಡೆ ಜರಡಿ ಇದ್ದರೆ ಜರಡಿಗೆ ಹಾಕ್ಬೋದು. ಈ ಜ್ಯೂಸಲ್ಲಿ ಪ್ರತಿಯೊಂದು ವಸ್ತುಗಳಲ್ಲಿ ಕೂಡ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಇದು ಬೊಜ್ಜನ್ನು ಕರಗಿಸೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಏನಂದರೆ, ಎಲ್ಲವೂ ಕೂಡ ಅರಿಶಿನದ ಕ್ವಾಂಟಿಟಿ ಜಾಸ್ತಿ ಇರಬೇಕು. ಅಂದರೆ ಒಂದು ಕೆ ಜಿಯಷ್ಟು ಅರಿಶಿನ ತೊಗೊಂಡಿವಿ ಅಂದ್ರೆ ನಾವು ಕಾಲು ಕೆ ಜಿ ಕಾಲು ಕೆ ಜಿಯಷ್ಟು ಪೈನಾಪಲ್ಲು, ಕಾಳು ಮೆಣಸು ಮತ್ತು ಹಸಿ ಶುಂಠಿ ಮತ್ತು ಆಮ್ಲ ಅಂದರೆ ನೆಲ್ಲಿಕಾಯಿ ತೊಗೋಬೇಕು. ಅದೇ ರೀತಿ ನೀವು ಕಾಲು ಕೆ ಜಿ ತೊಗೊಂಡ್ರೆ ಅದರ ಅರ್ಧ ಕಾಲು ಭಾಗದಷ್ಟು ಎಷ್ಟು ಬರುತ್ತೆ ನೋಡಿ, ಅದ್ರ ಪ್ರಕಾರ ನೀವು ತೊಗೋಬೇಕು. ಹೀಗೆ ಮಾಡಿ ಇವನ್ನೆಲ್ಲ ಚೆನ್ನಾಗಿ ರುಬ್ಬಿ ಸೋಸ್ಕೊಂಡು ಬಿಡಬೇಕು. ಸೋಸ್ಕೊಂಡು ಐಸ್ ಕ್ಯೂಬಿಗೆ ಹಾಕಿ ಇದನ್ನು ಐಸ್ ಕ್ಯೂಬ್ ಆಗೋದಕ್ಕೆ ಬಿಟ್ಬಿಟ್ರೆ ಇದನ್ನು ನಾವು ಒಂದು ಎಂಟು ತಾಸಿಂದ ನಾಲ್ಕು ತಾಸು ಇಟ್ಟರೆ ಇದು ಐಸ್ ಕ್ಯೂಬ್ ರೆಡಿ ಆಗುತ್ತೆ. ಇವಾಗ ನಾನು ಜೀರಿಗೆ ನೀರನ್ನು ತೊಗೊಂಡಿದ್ದೀನಿ, ನೀವು ಬೇಕಿಲ್ಲ, ನಾರ್ಮಲ್ ನೀರೇ ಕಾಸಿ ತೊಗೋಬೋದು. ಆ ನೀರಿಗೆ ನಾನು ಇವಾಗ ಒಂದು ಐಸ್ ಕ್ಯೂಬ್ ಆಗುವಷ್ಟು ಉಳಿದಿತ್ತಲ್ಲ ಇದು, ಅದನ್ನು ಹಾಕಿ ತಗೊಳ್ತಾ ಇದ್ದೀನಿ ನೋಡಿರಿ. ಇದು ಐಸ್ ಕ್ಯೂಬ್ ಆಗೋಕ್ಕಿಂತ ಮೊದಲೇ ದಿನದ ವಿಡಿಯೋ ಇದು. ಡೈಲಿ ಒಂದೊಂದು ತೊಗೋಬೇಕು. ಈಗ ಐಸ್ ಕ್ಯೂಬ್ ರೆಡಿ ಆದವು ನೋಡಿರಿ. ವಾವ್, ನೋಡಿದರೆ ಗೋಲ್ಡನ್ ಕಲರ್ ಬಂಗಾರ ನೋಡ್ದಂಗೆ ಆಗುತ್ತಾ. ಈ ರೀತಿ ಐಸ್ ಕ್ಯೂಬನ್ನು ಬಿಸಿ ನೀರಿಗೆ ಒಂದೊಂದು ಹಾಕಿ ಕುಡಿಬೋದು, ಅಥವಾ ಸ್ಟ್ರಾಂಗ್ ಬೇಕು ಅಂದರೆ ಎರಡೆರಡು ಕ್ಯೂಬನ್ನು ಹಾಕ್ಕೊಂಡು ಕುಡಿಬೋದು. ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆನೇ ಎರಡು ಐಸ್ ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದು ಸೆಕೆಂಡ್ ಡೇ.
ಒಂದು ತಿಂಗಳು ಕುಡಿತಾ ಬಂದರೆ ನಿಮ್ದು ಎಷ್ಟೇ ಹಳೆಯ ಬೊಜ್ಜಾದರೂ ಕೂಡ ಮಂಜಿನಂತೆ ಕರಗುತ್ತೆ. ಇದಕ್ಕೆ ಬಹಳ ದುಡ್ಡು ಖರ್ಚಾಗಲ್ಲ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನಿಮ್ಮ ಬೊಜ್ಜು ಕರಗ್ತಾ ಇಲ್ವಾ ಅಂತ ಒಂದು ತಿಂಗಳ ನಂತರ ನನಗೆ ಈ ವಿಡಿಯೋದಕ್ಕೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು. ಇದೇ ರೀತಿ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬರುತ್ತೆ.